Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure. ಒಂದು ವಿಡಿಯೋ ನೋಡಿದೆ, ನಿಮ್ಮ ಚಳಿಗಾಲದಕ್ಕೆ ಒಂದು ತುಂಬ minus seventy.
Minus seventy one point two.
Snow ಮೇಲೆ ನಡೆಯೋದು ಬೇಗ ಸುಸ್ತಾಗ್ಬಿಡುತ್ತೆ. ಆ ಚಳಿ ಜಾಸ್ತಿ ಆಯಿತು.
Coldest place in the world ಹೋಗೋದಕ್ಕೂ ಕೂಡ ಒಂದು ರೋಚಕ ಜರ್ನಿ ಅದು. ಎಷ್ಟು ಮೈನಸ್ ಸಿಕ್ಸ್ಟಿ ಕೆಲಸ ಮಾಡ್ತಾ ಸತ್ತೋಗ್ತಾರಲ್ಲ, ಸತ್ತೋದವ್ರನ್ನ ಅಲ್ಲೇ ಹೂತಾಕ್ಬಿಡೋದು ರೋಡ್ ಕೆಳಗಡೆನೆ. ಹತ್ತು ಲಕ್ಷ ಡೆಡ್ ಬಾಡಿ ಇರುವಂತಹ ರೋಡ್ ಅದು. ಅದಕ್ಕೆ ರೋಡ್ ಆಫ್ ಬೋನ್ಸ್ ಅಂತ ಕರೀತಾರೆ.
ಪ್ರಪಂಚದ the world's coldest place Oymyakon ಇಂದ ಜೈ ಹಿಂದ್, ಜೈ ಭಾರತ್, ಹಾಗೆ ಜೈ ಶ್ರೀರಾಮ್.
ಕಜಾಕ್ ಈಗಲ್ ಹಂಟರ್ಸ್ ಸ್ಪೆಷಲಿಸ್ಟು ಹದಿನೈದು ಕೆ ಜಿ ಹದ್ದನ್ನ ಮನೇಲಿ ಸಾಕ್ತಾರೆ. ಇಡೀ ಮನೆಗೆ ಊಟ ಹಾಕೋದು ಹದ್ದು. ಸೊ ಹೊಟ್ಟೆ ಹಸುವಾಗ್ತದೆ ಅಂದರೆ ಇಡೀ ಕುರಿನೇ ಬೇಯಿಸಿಟ್ಬಿಡ್ತಾರೆ. ಉಪ್ಪು ಇಲ್ಲ ಖಾರ ಇಲ್ಲ, ತಿನ್ನಬೇಕು. ಮಾಡರ್ನ್ ಡ್ರೆಸ್ ಹಾಕ್ಬೋದು ನೀವು, ಆದರೆ ಹಿಜಾಬ್ ಹಾಕಬೇಕು. ಹುಡುಗರು ಕೂಡ ಇರಾನ್ ದೇಶದಲ್ಲಿ ಶಾರ್ಟ್ಸ್ ಹಾಕಂಗಿಲ್ಲ. ಒಂದೇ ಜಾಗದಲ್ಲಿ ಪ್ರಕೃತಿಯ ಪ್ರಪಂಚದ ವಿಸ್ಮಯಗಳು ಎಲ್ಲ ಇರೋದು, ನೀವೆಲ್ಲೂ ಬೇರೆ ಕಡೆ ಸಿಗಲ್ಲ. ಒಂದೇ ಜಾಗದಲ್ಲಿ ಒಂದು ಆಕ್ಟಿವ್ ವಾಲ್ಕೆನೋ ಇದೆ, ಎರ್ತಾಲೆ ಅಂತ. ಆಕ್ಟಿವ್ ಅಂದರೆ ಸದಾ ಬಡ್ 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 ಅಂತ ಬರ್ಸ್ಟ್ ಮಾಡ್ತಾ ಇರುತ್ತೆ, ಎಲ್ಲ ಕಡೆ ಲಾವಾ. ಅದ್ರ ಮಧ್ಯೆ ನೀವು ಕೂತ್ಕೊಂಡು ಆ ಒಂದು ನೋಟವನ್ನು ಎಂಜಾಯ್ ಮಾಡೋದು ನಾವೆಲ್ಲ ಪುಸ್ತಕದಲ್ಲಿ ಓದಿದ್ವಿ. ಯೆಲ್ಲೋ ಕಲರ್ ಲೇಕು ನೋಡೇ ಇರಲ್ಲ ನೀವು. ಸೊ ಈ ಥರ ವಿಸ್ಮಯದ ಮಧ್ಯೆ ಬದುಕೋದು. ಮತ್ತೆ ಅಲ್ಲೆಲ್ಲ ನೀರಲ್ಲಿ ಬಿದ್ದರೆ ಸೈಕಲ್ಲಿ ನೀವು ಮುಳುಗೋದೇ ಇಲ್ಲ, ತೇಲ್ತಾ ಇರ್ತೀರ.
ಓಕೆ ಓಕೆ
ಅದಕ್ಕೆ ಒಂದು ಲೈನ್ ಬರ್ತಿದೆ, ಪ್ರೀತಿಯಲ್ಲಿ ಮುಳುಗ್ಬೋದು, ಆದರೆ ಈ ಒಂದು ಮರುಭೂಮಿಲಿ ನೀವು ಯಾವತ್ತೂ ಮುಳುಗಲ್ಲ ಅಂತ.
ಓಕೆ ನೀವು ಪ್ರೀತಿಯಲ್ಲಿ ಮುಳುಗಿದ್ದೀರಾ ಯಾವಾಗಾದ್ರೂ?
ಎಲ್ಲೋ ಒಂದು ನಾನು ಕಡೆ ಲಕ್ಕಿ, ಸರಿಯಾದ ಟೈಮಲ್ಲಿ ಮದುವೆ ಆಗಲಿಲ್ಲ. ಉಪ್ಪಿ ಸರ್ ಹೇಳ್ದಂಗೆ ಅದು fifteen to twenty danger, thirty to forty soldier. ಹೆಂಗೆ ಅಂದರೆ ಲೈಫ್ ಎಷ್ಟು ಫಾಸ್ಟಾಗಿ ಮುಗ್ದೋಗ್ಬಿಡುತ್ತೆ ಅಂದರೆ ಜಂಜಾಟಗಳಲ್ಲಿ.
ಮಹಾಬಲ ರಾಮ್ ಅವರು ನಲವತ್ತು ಕಂಟ್ರಿಗಳು ನೋಡಿದ್ದಾರೆ, ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ಸ್ ಇರೋದು ನೋಡಿದ್ದಾರೆ. ಅದ್ರ ಬಗ್ಗೆ ನಾನು ಕೇಳ್ಬೇಕು ಅಂದ್ಕೊಂಡೆ. ಒಂದು ವಿಡಿಯೋ ನೋಡಿದೆ, ನಿಮ್ಮ ಚಳಿಗಾಲದಕ್ಕೆ ಒಂದು ತುಂಬ minus seventy
Minus seventy one point two.
ಈ ಊಹೆ ಮಾಡ್ಕೊಳ್ಳೋಕೆ ಕೂಡ ಆಗಲ್ಲ ನಮಗೆ. ಎಂಟು ಡಿಗ್ರಿಗೆ ಒಂಬತ್ತು ಡಿಗ್ರಿಗೆ ನಾವು ನಮ್ಮ ನಡುಗೆ ಎಲ್ಲ ಏನೋ ಬಿದೋಗೋ ಥರ ಆಗುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳ್ಬೋದು?
ಮನುಷ್ಯ ಇದನ್ನಲ್ಲ, ಏನು ಬೇಕೋ ಮಾಡಬಲ್ಲ ಅವನು ಛಲ ಇಟ್ಟರೆ, ಸಹಿಸ್ಕೊಳ್ಳೋಕೆ ಶುರು ಮಾಡಿದ್ರೆ ಅನ್ನೋದಕ್ಕೆ ನನ್ನ ಕಥೆನೇ ಸಾಕ್ಷಿ. ನಾನು ಯಾವತ್ತೂ ಮೈನಸ್ ಸೆವೆಂಟಿ ಒನ್ಗೆ ಹೋಗಿರಲಿಲ್ಲ. ನಾನು ಯಾವತ್ತೂ ನಲವತ್ತು ದೇಶ ಸುತ್ತಬೇಕು ಅಂತ ಹೋಗಿ ಅಂದರೆ ಅಂದ್ಕೊಂಡಿದ್ದೆ, ಕನ್ಸ್ಕೊಂಡಿದ್ದೆ, ಬಟ್ ಆಗತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಯಾವತ್ತೂ ಕೋಲ್ಡೆಸ್ಟ್ ಪ್ಲೇಸಿಂದ ವರ್ಲ್ಡ್ಗೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನಾನು ಹೋದಾಗ ಬದುಕಿ ವಾಪಸ್ ಬಂದಲ್ಲ. ಅಂದರೆ ಮನುಷ್ಯ ಏನಕ್ಕೆ ಬೇಕೋ ಅಡ್ಯಾಪ್ಟ್ ಆಗ್ತಾನೆ.
ಎಕ್ಸಾಕ್ಟ್ಲಿ.
ಅದಕ್ಕೆ ಪೇಷನ್ಸ್ ಬೇಕು, ಅದಕ್ಕೆ ತಕ್ಕಂತೆ ಪ್ರಿಪ್ರೇಷನ್ ಬೇಕು. ಇದು ಟ್ರಾವೆಲ್ ಅನ್ನೋದು. ಅದಕ್ಕೆ ನಾನು ಟ್ರಾವೆಲಿಂದ ತುಂಬ ಜನಕ್ಕೆ ಏನು ಕಲ್ತ್ರಿ ನೀವು ಅನ್ನೋದಕ್ಕೆ ಇದೇ ಇನ್ಸ್ಪಿರೇಷನು. ಈಗ ಕೋಲ್ಡೆಸ್ಟ್ ಪ್ಲೇಸಿಂದ ವರ್ಲ್ಡ್ ಹೋಗಿದ್ದಕ್ಕೆ ನಾನು ನಲವತ್ತೈದು ದಿವಸಗಳ ಪ್ರಾಕ್ಟೀಸ್ ಮತ್ತು ಪ್ಲ್ಯಾನಿಂಗ್ ಮಾಡಿದ್ದೆ. ಹೆಂಗೆ ಬಟ್ಟೆ ತೊಗೋಬೇಕು, ಎಲ್ಲಿ ಬಟ್ಟೆ ತೊಗೋಬೇಕು, ಎಷ್ಟು ಬಟ್ಟೆ ಎಲ್ಲಿ ಹಾಕಬೇಕು, ಎಷ್ಟು ಬಟ್ಟೆ ಎಲ್ಲಿ ತೆಗಿಬೇಕು, ಎಷ್ಟು ಬಟ್ಟೆ ಎಲ್ಲಿ ಬಿಸಾಕಬೇಕು, ಮತ್ತು ಏನು ಊಟ ಮಾಡಬೇಕು, ಏನು ತಿಂಡಿ ತಿನ್ನಬೇಕು, ಪ್ರತಿಯೊಂದು ಯೋಚನೆ ಮಾಡಬೇಕಲ್ಲಿ. ಯಾಕೆಂದರೆ ನೀವು, ನಾನೊಬ್ಬ ಸೋಲೋ ಟ್ರಾವೆಲರು, ನನ್ನ ಜೊತೆಗೆ ಯಾರೂ ಇಲ್ಲ. ಕ್ಯಾಮ್ರಾಮ್ಯಾನು ನಾನೇ, ಎಡಿಟ್ರು ನಾನೇ, ಪ್ಲ್ಯಾನರು ನಾನೇ, ಆ್ಯಕ್ಟರು ನಾನೇ, ಆ್ಯಂಕರು ನಾನೇ. ಇಲ್ಲಿ ಈ ಥರ ಒಂದು ಜರ್ನಿಲಿ ನಾನು ಹೆಂಗೆ ಶುರು ಮಾಡಿದೆ ಅಂದರೆ, ಫಸ್ಟು ಇಲ್ಲಿಂದ ಬ್ಯಾಂಕಾಕ್ ಹೋದೆ, ಬ್ಯಾಂಕಾಕಿಂದ ಮಂಗೋಲಿಯಾಗೆ ಹೋದೆ. ಮಂಗೋಲಿಯಾ ಪ್ರಪಂಚದ ಅತ್ಯಂತ ಥಂಡಿ ರಾಜಧಾನಿ, ಉಲಾನ್ ಬತಾರ್ ಅಂತ ಇದೆ.
ಓಕೆ ಓಕೆ ಓಕೆ
ಸೊ ಮಂಗೋಲಿಯಾ ಬಹಳ ಕಮ್ಮಿ ಜನರು ಎಕ್ಸ್ಪ್ಲೋರ್ ಮಾಡಿರೋದು. ಮಂಗೋಲಿಯಾ ಆಲ್ಮೋಸ್ಟ್ ಭಾರತದ ಅರ್ಧ ಅರ್ಧ ದೇಶ ಇದೆ. ಆದರೆ ಪಾಪ್ಯುಲೇಷನ್ ಕೇಳಿದ್ರೆ ಸುಸ್ತಾಗ್ಬಿಡ್ತೀರಾ, ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷ ಇದ್ದಾರೆ ಇಡೀ ದೇಶದಲ್ಲಿ.
ಓಹೋ ಹೋ, ಮರುಭೂಮಿ.
ಮರುಭೂಮಿ, ಥಂಡಿ ಮರುಭೂಮಿ.
ಓಹೋ ಹೋ, ಓಕೆ.
ಆರು ತಿಂಗಳು ವರ್ಷದಲ್ಲಿ ಎಷ್ಟು ಕೋಲ್ಡ್ ಇರುತ್ತೆ ಅಂದರೆ ಯಾರು ಆಚೆನೇ ಓಡಾಡೋಕ್ಕಾಗಲ್ಲ. ಉಲಾನ್ ಬತಾರಲ್ಲಿ ಯೋಚನೆ ಮಾಡಿ, ಇಮ್ಯಾಜಿನ್ ಮಾಡಿ, ಮೈನಸ್ ಫಾರ್ಟಿ ಫೈವ್ ಇರುತ್ತೆ,
ಓಹೋ, ಓಕೆ. ಹ್ಞೂ
ಮುಳ್ಳು ಚುಚ್ತಾ ಇರುತ್ತೆ. ದೇಹದಲ್ಲಿ ಯಾವುದೇ ಭಾಗವನ್ನು ನೀವು ತೋರಿಸ್ಕೊಳಕ್ಕಾಗಲ್ಲ. ಆದರೆ ನನಗೆ ಬಹಳ ಮುಖ್ಯ, ಮನುಷ್ಯ ಅಕ್ಲಮಟೈಸ್ ಆಗಬೇಕು. ಯಾವುದೇ ಒಂದು ಕೆಲಸಕ್ಕೆ ಸಡನ್ ನುಗ್ಗಬಾರ್ದು ಅನ್ನೋದಕ್ಕೆ. ಹೆಂಗಂದ್ರೆ ಲೈಫ್ ಮಾರಲ್ಸು ಕಲಿಬೋದು ಟ್ರಾವೆಲಲ್ಲಿ. ಈಗ ಫಸ್ಟು ಬ್ಯಾಂಕಾಕ್ ಹೋದೆ, ಬ್ಯಾಂಕಾಕಿಂದ ಉಲಾನ್ ಬತಾರ್ಗೆ ಹೋದೆ, ಉಲಾನ್ ಬತಾರಲ್ಲಿ ಒಂದು ವಾರ ಇದ್ದೆ. ಬಾಡಿಯನ್ನು ಮೈನಸ್ ತರ್ಟಿ ಫೈವ್ ಮೈನಸ್ ಫಾರ್ಟಿವರೆಗೂ ಅಕ್ಲಮಟೈಸ್ ಮಾಡಿದೆ. ಅದಾದಮೇಲೆ ಮಂಗೋಲಿಯಲ್ಲೇ ಬೇರೆ ಬೇರೆ ಜಾಗಕ್ಕೆ ಹೋದೆ. ಕಜಾಕ್ ಈಗಲ್ ಹಂಟರ್ಸ್ ಅಂತ ಇದ್ದಾರೆ. ಅಂದರೆ ಅವರು ಅವರ ಜೀವನ ನಡೆಯೋದು ಒಂದು ಈಗಲ್ ಹಂಟಿಂಗ್ ಮೇಲೆ. ಅವ್ರ ಮನೇಲಿ ನಾವು ನರಿ ಸಾ ಏನು ನಾಯಿ ಸಾಕೋದು ನೋಡಿದ್ವಿ, ಬೆಕ್ಕು ಸಾಕೋದು ನೋಡಿದ್ವಿ, ಪಾರಿವಾಳ ಸಾಕೋದು ನೋಡಿದ್ವಿ, ಪ್ಯಾರೆಟ್ ಸಾಕೋದು ನೋಡಿದ್ವಿ, ಹದ್ದನ್ನ ಸಾಕೋದು ನೋಡಿದೀವ. ಕಜಾಕ್ ಈಗಲ್ ಹಂಟರ್ಸ್ ಸ್ಪೆಷಲಿಸ್ಟು ಹದಿನೈದು ಕೆ ಜಿ ಹದ್ದನ್ನ ಮನೇಲಿ ಸಾಕ್ತಾರೆ. ಇಡೀ ಮನೆಗೆ ಊಟ ಹಾಕೋದು ಹದ್ದು.
ಹ್ಞೂ ಹ್ಞೂ
ಯಾಕೆ ಅಂದರೆ ಅದಕ್ಕೆ ಚಿಕ್ಕ ವಯಸ್ಸಿಂದನೇ ಅದಕ್ಕೆ ಹೆಂಗೆ ತಿನ್ನಬೇಕು, ಅದಕ್ಕೆ ಹೆಂಗೆ ಹಂಟ್ ಮಾಡಬೇಕು ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಇವರು ಕುದುರೆ ಮೇಲೆ ಹೋಗ್ತಾರೆ, ಇವು ಕೈ ಮೇಲೆ ಇಟ್ಕೊಂಡು, ನೀವು ನೋಡಿರ್ಬೋದು ಆ ಫೋಟೋ ನಾ ಹಾಂ ಅದನ್ನ ಬಿಡ್ತಾರೆ ಹಿಂಗೆ ಮೌಂಟೇನ್, ಅದು ಮೇಲೆ ಹಾರುವ ಹಾರುವ ಹದ್ದು ಭಾಳ ಮೇಲೆ ಹೋಗುತ್ತಲ್ಲ, ಅದು ಅಲ್ಲಿಂದನೇ ಸ್ಕ್ಯಾನ್ ಮಾಡಿ ಹತ್ತತ್ರ ಫಾಕ್ಸ್ ತೋಳಗಳನ್ನು ಹಿಡಿಯುತ್ತೆ.
ನೋಡಿದ್ದೀನಿ ನೋಡಿದ್ದೀನಿ.
ತೋಳಗಳನ್ನ ಹಿಡ್ಕೊಂಬಂದು ಮೇಲಿಂದ ಬಿಸಾಕತ್ತೆ ತನ್ನ ಮಾಸ್ಟರ್ಗೆ. ಅದು ಬಂದು ಬಿ ನೆಲಕ್ಕೆ ಬಿದ್ದಂತ ಸತ್ತೋಗ್ಬಿಡುತ್ತಲ್ಲ, ಅದನ್ನ ಕರ್ಕೊಂಬಂದು ಎತ್ಕೊಂಬಂದು ಮನೇಲಿ ಊಟ ಮಾಡ್ತಾರೆ. ಸೊ ಈ ಥರ ಜನಗಳು ಜೀವನ, ಈ ಥರ ಮಂಗೋಲಿಯನ್ ನೊಮ್ಯಾಡ್ಸ್ ಜೀವನ, ಮೈನಸ್ ಫಾರ್ಟಿ ಫೈವ್ ಹೆಂಗೆ ಬದುಕ್ತಾರೆ ಮನುಷ್ಯರು. ಈಗ ಊಟ ಸರ್ ಹೊಸ ಹೊಟ್ಟೆ ಹಸುವಾಗ್ತದೆ ಅಂದರೆ ಇಡೀ ಕುರಿನೇ ಬೇಯಿಸಿಟ್ಬಿಡ್ತಾರೆ, ಉಪ್ಪು ಇಲ್ಲ ಖಾರ ಇಲ್ಲ, ತಿನ್ನಬೇಕು. ನೀರು ಕುಡಿಬೇಕು ಅಂದರೆ ಮಂಜು ಅಲ್ಲಿ ಸ ಅಲ್ಲಿ ಹೋಗ್ಬೇಕು. ನಮ್ಮಲ್ಲಿ ನೀರು ಓಪನ್ ಮಾಡಿದ ತಕ್ಷಣ ನೀರು, ಶವರ್ ಓಪನ್ ಮಾಡಿದ ತಕ್ಷಣ ಶವರು, ಅದಕ್ಕೆ ನಾವು ಸುರಿತಾ ಇರ್ತೀವಿ ನೀರನ್ನ. ಅವರು ಒಂದು ಟೀ ಕುಡಿಬೇಕು ಅಂದರೆ ಮೌಂಟೇನ್ ಟಾಪು, ನಾರ್ಮಲ್ ಬಿದ್ದಿರೋ ಮಂಜಲ್ಲ, ಮೌಂಟೇನ್ ಟಾಪ್ ಮಂಜು ಪ್ಯೂರ್ ಇರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಆ ಸ್ನೋನ ತೊಗೊಂಬಂದು ಆ ಸ್ನೋನ ಬೇಯಿಸಿ ಅದರಲ್ಲಿ ಟೀ ಮಾಡ್ತಾರೆ. ಒಂದು ಗ್ಲಾಸ್ ನೀರು ಕುಡಿಬೇಕು ಅಂದ್ರೂ ತುಂಬ ವ್ಯಾಲ್ಯೂಬಲ್ ಇದೆ. ಸ್ನಾನ ಆರು ತಿಂಗಳು ಮಾಡ ಒಂದ್ಸಲಿ ಮಾಡ್ತಾರೆ. ಸೊ ಈ ಥರ ಜನಗಳ ಜೊತೆ ಬದುಕಿ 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 ಬಾಡಿಯನ್ನು ಅಕ್ಲಮಟೈಸ್ ಮಾಡಿ ಅದಾದಮೇಲೆ ಅಲ್ಲಿಂದ Russia ಗೆ ಟ್ರೈನ್ ತೊಗೊಳ್ತೀನಿ. ಜಗತ್ತಿನ ಅತ್ಯಂತ ಥಂಡಿಯಾದ ನಗರವಾದ ಯಾಕುಟ್ಸ್ಗೆ ಹೋಗ್ತೀನಿ. ಯಾಕುಟ್ಸಲ್ಲಿ ಸ್ವಲ್ಪ ದಿವಸಗಳಿದ್ದು ಮೈನಸ್ ಸಿಕ್ಸ್ಟಿ ಇರುತ್ತಲ್ಲಿ. ಯೋಚನೆ ಮಾಡಿ, ಮೈನಸ್ ಸಿಕ್ಸ್ಟಿ ಅಲ್ಲಿ ಬಸ್ ಸ್ಟಾಪ್ಗಳಲ್ಲಿ ಹೀಟರ್ಸ್ ಇರ್ತಾರೆ. ಯಾಕೆ ಅಂದರೆ ನೀವು ಹತ್ತು ನಿಮಿಷ ಆಚೆ ಎಕ್ಸ್ಪೋಸ್ ಆದರೆ ನೀವು ಸತ್ತೋಗ್ಬಿಡ್ತೀರ. ಸೊ ಯಾರ್ಯಾರು ಬಸ್ ಸ್ಟಾಪಿಗೆ ಬಸ್ಸಿಗೆ ಕಾಯ್ತಾ ಇರ್ತಾರೆ ಅವರು ಕೂಡ ಹೀಟೆಡ್ ಬಸ್ ಸ್ಟಾಪ್ಸ್ ಒಳಗೆ ಕೂತಿರ್ತಾರೆ, ಬಸ್ ಬಂದಾಗ ಆಚೆ ಬರ್ತಾರೆ. ಪ್ರತಿಯೊಂದು ಪ್ಲ್ಯಾನ್ ಮಾಡಬೇಕಾಗಲಿ, ಸಡನ್ನಾಗಿ ಏನಾರು ಆದರೆ ಯಾರು ನಿಮಗೆ ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ coldest place in the world ಹೋಗೋದಕ್ಕೂ ಕೂಡ ಒಂದು ರೋಚಕ ಜರ್ನಿ ಅದು. ಒಂದು ಸಾವಿರ ಕಿಲೋಮೀಟ್ರು ರೋಡ್ ಆಫ್ ಬೋನ್ಸ್ ಅಂತ ಹೇಳ್ತಾರೆ. ಸೋವಿಯಟ್ ಸಮಯ ಸಮಯದಲ್ಲಿ ಸೋವಿಯಟ್ರು ತಾವು ಕ್ಯಾಪ್ಚರ್ ಮಾಡಿದಂತಹ ಸೋಲ್ಜರ್ಸ್ನ ಆ ರೋಡ್ನ ಮಾಡೋದಕ್ಕೆ ಬಳಕೆ ಮಾಡ್ತಾರೆ. ಈ ಜನಗಳು ಎಷ್ಟು ಮೈನಸ್ ಸಿಕ್ಸ್ಟಿಲಿ ಕೆಲಸ ಮಾಡ್ತಾ ಸತ್ತೋಗ್ತಾರಲ್ಲ, ಸತ್ತೋದವ್ರನ್ನ ಅಲ್ಲೇ ಹೂತಾಕ್ಬಿಡೋದು ರೋಡ್ ಕೆಳಗಡೆನೆ. ಹತ್ತು ಲಕ್ಷ ಡೆಡ್ ಬಾಡಿ ಇರುವಂತಹ ರೋಡ್ ಅದು, ಅದಕ್ಕೆ ರೋಡ್ ಆಫ್ ಬೋನ್ಸ್ ಅಂತ ಕರೀತಾರೆ. ಆ ರೋಡ್ ಆಫ್ ಬೋನ್ಸಲ್ಲಿ minus sixty to minus sixty five ಇರುತ್ತೆ. ಅಕಸ್ಮಾತ್ ನೀವು ಹೋಗ್ತಾ ಇರೋ ಗಾಡಿನ ನಿಂತೋಗ್ಬಿಟ್ರೆ ಅರ್ಧ ಗಂಟೆ ಒಳಗೆ ನಿಮ್ಗೆ ಏನಾದ್ರು ಹೆಲ್ಪ್ ಬರಲಿಲ್ಲ ಅಂದರೆ, ನಿಮ್ಮ ಹೀಟರ್ ಆಫ್ ಆಯಿತು ಅಂದರೆ ನೀವು ಸತ್ತೋಗ್ತೀರಾ. ಸೊ ನೀವು ಅಲ್ಲಿವರೆಗೂ ರೀಚ್ ಆಗ್ತಿರೋ ಇಲ್ವೋ ಗ್ಯಾರಂಟಿ ಇಲ್ಲ. ಸೊ ಫೈನಲಿ Oymyakon ಗೆ ಒಂದು ಸಾವಿರ ಕಿಲೋಮೀಟರ್ ರೋಡ್ ಆಫ್ ಬೋನ್ಸಲ್ಲಿ ಟ್ರಾವೆಲ್ ಮಾಡಿ ಮೈನಸ್ ಸಿಕ್ಸ್ಟಿ ಫೈವ್ ಮೈನಸ್ ಸಿಕ್ಸ್ಟಿಯಿಂದ ಮೈನಸ್ ಸಿಕ್ಸ್ಟಿ ಫೋರ್ಗೆ ರೀಚ್ ಆಗ್ತೀನಿ Oymyakon ಗೆ. Oymyakon ಹಳ್ಳಿಯಲ್ಲಿ ಎರಡು ದಿವಸ ಇರ್ತೀನಿ. ಅದೇ ಪ್ರಪಂಚದ ಅತ್ಯಂತ ಥಂಡಿಯಾದ ಮನುಷ್ಯರು ಬದುಕ್ತಾ ಇರುವಂಥ ಹಳ್ಳಿ. ಅಲ್ಲಿ ಕೇವಲ ಒಂದು ನಾನ್ನೂರಿಂದ ಐನೂರು ಜನ ಇದ್ದಾರೆ. ಒಂದು ಸ್ಕೂಲ್ ಇದೆ. ಇಡೀ ಒಂದು ಹಳ್ಳಿಯನ್ನು ಉಸಿರ ಉಸಿರಾಡಿಸ್ತಾ ಇರೋದು ಅಲ್ಲಿಯ ಕೋಲ್ ಪ್ಲ್ಯಾಂಟು. ಅಲ್ಲಿ ಕೋಲ್ ಹಾಕ್ತಾರೆ, ಕೋಲಿಂದ ಇಡೀ ಹಳ್ಳಿಗೆ ಹೀಟ್ ಬರುತ್ತೆ. ಅದೇನಾದ್ರು ಸ್ಟಾಪ್ ಆಯಿತು ಅಂದರೆ ಇಲ್ಲಿರೋರು ಸತ್ತೋಗ್ಬಿಡ್ತಾರೆ. ಸೊ ಈ ಥರ ಒಂದು ಜನಜೀವನ ಅಲ್ಲಿದು ಅಬ್ಸರ್ವ್ ಮಾಡಿ ಸಾಕಷ್ಟು ತಿಳ್ಕೊಂಡೆ. ಅಲ್ಲಿ ಒಂದು ತುಂಬ ಚಾಲೆಂಜಿಂಗು. ಮಂಗೋಲಿಯಲ್ಲಿ ಬಟ್ಟೆ ತೊಗೊಂಡು ಹೋದೆ. ಆಲ್ಮೋಸ್ಟ್ ಏಳರಿಂದ ಎಂಟು ಕೆ ಜಿ ಬಟ್ಟೆ ಹಾಕ್ಬೇಕು ನೀವು, ಎಲ್ಲ ಕ್ಯಾಮಲ್ನಿಂದ ಮಾಡಿರೋದು. ಸೊ ಇದಿಷ್ಟನ್ನು ಮಾಡಿಕೊಂಡು Oymyakon ಗೆ ಹೋದಾಗ ಆದಂತಹ ಖುಷಿ ಅಥವಾ ಒಂದು ಒಂದು ಫೀಲಿಂಗ್ ಅದು. ಅದಾದಮೇಲೆ ಅಲ್ಲಿ record first Kannadiga to ever visit Oymyakon ಅದಲ್ಲೊಂದು ಇದೆ. ಇವತ್ತವರೆಗೂ ಪ್ರಪಂಚದಲ್ಲಿ ನಾನು ಹೋಗಿದ್ದನು ಎರಡು ಸಾವಿರದ ಒಂಬೈನೂರನೇ ಅಲ್ಲಿ ಯಾರೂ ಹೋಗಿಲ್ಲ. ಅಲ್ಲೊಂದು ರಿಜಿಸ್ಟರ್ ಇದೆ, ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ನೀವು ಹೋದರೆ ವಾಪಸ್ ಬರ್ತಾ ನೀವು ಬಂದಿದ್ರಿ ಇಲ್ಲಿಗೆ ಅಂತ ನಿಮ್ಮ ಹೆಸರು ಹಾಕಿ ಅವತ್ತಿನ ಟೆಂಪ್ರೇಚರ್ ಕೂಡ ಬರೀತಾರೆ.
ಓಹೋ, ಓಕೆ.
ಸೊ ಈ ಥರ ನನ್ನ ಕೋಲ್ಡೆಸ್ಟ್ ಜರ್ನಿ.
ಸೊ ಹಾಗೆ ಕೋಲ್ಡೆಸ್ಟ್ ಜರ್ನಿ ಬಗ್ಗೆ ಮಾತಾಡಿದ್ವಿ. ಇನ್ನು ಹಾಟೆಸ್ಟ್ ಪ್ಲೇಸ್ ಕೂಡ ಹೋಗಿದ್ದೀರಾ ನೀವು, ಇರಾನಲ್ಲಿ ಹೋಗಿದ್ದೀರಾ, ಆಮೇಲೆ ಇನ್ನೊಂದು ಕಡೆ ಹೋಗಿದ್ದೀರಾ, ಇಥಿಯೋಪಿಯಾ.
ಇನ್ನೊಂದು ಇಥಿಯೋಪಿಯಲ್ಲಿ.
ಓಕೆ, ಕೋಲ್ಡ್ ಸಹಿಸ್ಕೋಬೋದಾ ಹಾಟ್ ಸಹಿಸ್ಕೋಬೋದಾ? ಅದು ಎರಡು ಸಹಿಸ್ಕೊಳಕ್ಕಾಗಲ್ಲ.
ಮನುಷ್ಯ ಏನು ಬೇಕೋ ಸಹಿಸ್ಕೋತಾನೆ, ಸಹಿಸ್ಕೊಳ್ಳೋ ಶಕ್ತಿ ಅವನಿಗೊಂದು ತಾಳ್ಮೆ ಮತ್ತು ಒಂದು ಛಲ ಇದ್ದರೆ.
ಓಕೆ,
ಹಾಟೆಸ್ಟ್ ಪ್ಲೇಸ್ದು ಇನ್ನೊಂದು ಉತ್ತಮವಾದ ಕತೆ, ಇರಾನ್ಗೆ ಹೋಗಿದ್ದೆ ನಾನು. ಎಪ್ಪತ್ತು ದಿವಸಗಳ ಪ್ರವಾಸ ಒಬ್ಬನೇ ಮಾಡಿದೆ. ಆಲ್ಮೋಸ್ಟ್ ನಾನು ಇಡೀ ಇರಾನ್ ದೇಶವನ್ನು ನೋಡಿದ್ದೀನಿ, ನಾರ್ತ್ ಪಾರ್ಟ್ ಆಫ್ ಇರಾನ್ ಬಿಟ್ಟು. ಅದು ಇರಾನ್ಗೆ ಹೋಗಿದ್ದು ಬಹಳ ಕ್ರಿಟಿಕಲ್ ಟೈಮು. ಮಹಸಾಮಿನಿ ಇದು ಒಂದು ಕೊಲೆ ಆಗಿತ್ತಲ್ಲಿ.
ಹ್ಞೂ, ಯಾರ್ದು?
ಮಹಸಾಮಿನಿ ಅಂತ ಒಂದು ಹುಡುಗಿ. ಇರಾನಲ್ಲಿ ಏನು ಅಂದರೆ ಪ್ರತಿಯೊಂದು ಹುಡುಗಿ ಕೂಡ ಮುಖಕ್ಕೆ ಸದಾ ಹಿಜಾಬ್ ಹಾಕಬೇಕು.
ಯಾ ಯಾ
ಆ ಹಿಜಾಬನ್ನ ಮಾಡರ್ನ್ ಡ್ರೆಸ್ ಹಾಕ್ಬೋದು ನೀವು, ಆದರೆ ಹಿಜಾಬ್ ಹಾಕಬೇಕು. ಹುಡುಗರು ಕೂಡ ಇರಾನ್ ದೇಶದಲ್ಲಿ ಶಾರ್ಟ್ಸ್ ಹಾಕಂಗಿಲ್ಲ. ನಾವಿಲ್ಲಿ ಚಡ್ಡಿ ಹಾಕೊಂಡು ಓಡಾಡ್ತೀವಲ್ಲ, ಆ ಥರ ಚಡ್ಡಿ ಹಾಕೊಂಡು ನೀವು ಓಡಾಡೋಕ್ಕಾಗಲ್ಲ ಇರಾನಲ್ಲಿ.
ಅದಾದಮೇಲೆ ಗಂಡ ಹೆಂಡತಿರು ಕೂಡ, ನೀವು ಮದುವೆ ಆಗಿದ್ರು ಕೂಡ ಪಬ್ಲಿಕಲ್ಲಿ ಕೈ ಹಿಡಿಯೋದು, ಪಬ್ಲಿಕಲ್ಲಿ ಕಿಸ್ ಮಾಡಿದ್ರೆ ಹತ್ತು ವರ್ಷದಿಂದ ಹದಿನೈದು ವರ್ಷ ಇಂಪ್ರಿಸನ್ಮೆಂಟ್ ಮಾಡ್ತಾರೆ. ಸೊ ಇರಾನ್ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಅಂದರೆ, ಯಾವುದೇ ದೇಶ ಟ್ರಾವೆಲ್ ಮಾಡ್ಬೇಕಾದ್ರೆ ಅಲ್ಲಿಯ ರೂಲ್ಸ್ ರೆಗ್ಯುಲೇಷನ್ಸ್ನ ಅರ್ಥ ಮಾಡ್ಕೊಳ್ದೆ ಮಾಡಿದಾಗ ನಾವು ನಮಗೆ ಏ ಮಚ ಅಂತ ಅಲ್ಲೋದ್ ಮಾಡಿದ್ರೆ ಡೈರೆಕ್ಟ್ ಜೈಲ್ಗೆ.
ಎಕ್ಸಾಕ್ಟ್ಲಿ.
ಆಮೇಲೆ ಬೇರೆ ದೇಶಗಳಲ್ಲಿ ಜೈಲ್ಗೆ ಹೋದರೆ ಆಚೆ ಬರೋದಷ್ಟು ಸುಲಭದ ಮಾತಲ್ಲ. ಸೊ ಇರಾನ್ನ ಅರ್ಥ ಮಾಡ್ಕೊಂಡು ಎಪ್ಪತ್ತು ದಿವಸಗಳು ಅಲ್ಲಿ ಬದುಕಿದ್ದು, ಅಲ್ಲಿಯ ರೂಲ್ಸ್ ಪ್ರತಿಯೊಂದು, ಅಲ್ಲಿ ಮನೆ, ಅಲ್ಲಿ ಆಚಾರ ವಿಚಾರ ಪ್ರತಿಯೊಂದು, ಅಲ್ಲಿ ಕಡಲೆಕಾಯಿ ಥರ ಪಿಸ್ತಾ ತಿಂತಾರೆ. ಅದಾದಮೇಲೆ ನಾವು ಹಣ್ಣು ತಿಂದಂಗೆ ಅವ್ರು ಕೇಸರಿ ತಿಂತಾರೆ. ಅಲ್ಲಿ ಜನ ಜೊತೆಗೆ ಬದುಕಿ ಬದುಕಿ ಇರಾನಲ್ಲಿ ಎಪ್ಪತ್ತು ದಿವಸ ಇದೆ, ಒಂದೇ ಒಂದು ದೇಶ ದಿವಸ ಕೂಡ ಹೋಟೆಲ್ ಇರಲಿಲ್ಲ. ಜನಗಳ ಮಧ್ಯ, ಜನಗಳ ಮನೆಯಲ್ಲಿ ಬದುಕಿದೆ.
ಓಕೆ.
ಒಂದು ಹೋಟ್ಲು ಕೂಡ ಬುಕಿಂಗ್ ಮಾಡಿಲ್ಲ ನಾನು.
ಹ್ಞೂ
ಸೊ ಇದರಲ್ಲಿ ಮಧ್ಯೆ ಏನಾಯಿತು ಅಂದರೆ, ಲೂತ್ ಡೆಸರ್ಟ್ ಅಂತ ಇದೆ.
ಅದೇ ಹೆಂಗೆ ನೀವು ಅವ್ರ ಮನ್ ಮನೇಲಿ ಬದುಕಿದ್ರಿ?
ಈಗ ಒಂದು ಕೆಲವು ಆನ್ಲೈನ್ ಅಪ್ಲಿಕೇಶನ್ಸ್ ಇದೆ, ಕೌ ಕೌಚ್ ಸರ್ಫಿಂಗ್ ಇವೆಲ್ಲ ಇದೆ.
ಹಾಂ, ಓಕೆ, ಕೌಚಿಂಗ್ ಸರ್ಫ
ಬಟ್ ಆ್ಯಕ್ಚುಲಿ ಕೌಚ್ ಸರ್ಫಿಂಗ್ ಮಾಡಿದ್ದು ಎರಡೇ ಸರಿ ನಾನು. ಇರಾನ್ ಥರ ದೇಶಗಳಲ್ಲಿ ಇವತ್ತಿಗೂ ಕೂಡ ಪ್ರವಾಸೋದ್ಯಮ ಇಲ್ಲ, ಯಾಕಂದ್ರೆ ಯಾರೂ ಅಲ್ಲಿ ಹೋಗೋದೇ ಇಲ್ಲ. ಇರಾನಲ್ಲಿ, ಇರಾನು ಅಮೇರಿಕ ದೇಶ, ಸಾಕಷ್ಟು ದೇಶಗಳು ಬ್ಯಾನ್ ಮಾಡಿರೋ ದೇಶ. ಅಂಥ ದೇಶದಲ್ಲಿ ಅಲ್ಲಿ ಹೋದಾಗ ಅಂಥ ಸಂದರ್ಭದಲ್ಲಿ ಅವ್ರಿಗೆ ಟೂರಿಸಮ್ ಏನು ಅಂತ ಗೊತ್ತಿಲ್ಲ. ಟೂರಿಸ್ಟ್ನ ನೋಡಿದ್ರೆ ಅವರು ಯಾರೋ ಹೊಸ ಬಂದವ್ರ ಥರ. ಈಗ ಅದೇ ನಾವು ಬೇರೆ ದೇಶಗಳಲ್ಲಿ ಟೂರಿಸಮ್ ಇರೋ ಜಾಗದಲ್ಲಿ ಹೋದರೆ ಅವ್ರಿಗೆ ಕ್ಯಾಶುವಲ್ ಮತ್ತು ಕಾಮನ್, ಮತ್ತು ನಿಮ್ಮಿಂದ ಹೆಂಗೆ ದುಡ್ಡನ್ನು ಎಕ್ಸ್ಟ್ರಾಕ್ಟ್ ಮಾಡೋದು ನೋಡ್ತಾ ಇರ್ತಾರೆ. ಆದರೆ ಇರಾನ್ಗೆ ಹೋದರೆ ಪ್ಯೂರಿಟಿ ಅವ್ರಿಗೆ ಗೊತ್ತಿಲ್ಲ. ಮುಗ್ಧ ಜನರು, ಸರ್ವೇ ಸಾಮಾನ್ಯ ಜನರು. ಅವ್ರುಗಳು ರೋಡಲ್ಲಿ ಟೂರಿಸ್ಟ್ ಹೋಗ್ತಾರೆ ನೋಡಿದ್ರೆ ಬನ್ನಿ ನಮ್ಮ ಮನೆಗೆ, ನಮ್ಮ ಮನೇಲಿ ಒಬ್ಬ ಟ್ಯಾಕ್ಸಿ ಡ್ರೈವರ್ ಜೊತೆ ಹೋಗ್ತಾರೆ, ನಮ್ಮ ಮನೆಗೆ ಬನ್ನಿ ಅಂತಾರೆ. ಒಂದು ಹಿಚ್ ಹೈಕಿಂಗ್ ಅಂತ ಮಾಡ್ತೀನಿ ನಾನು ಟ್ರಾವೆಲಿಂಗಲ್ಲಿ ಒಂದ್ಸಲಿ ಚಾಲೆಂಜ್ ಮಾಡೋದಕ್ಕೆ. ಹೆಂಗೆ ಅಂದರೆ ದುಡ್ಡು ಕೊಡದೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಲಿಫ್ಟ್ ಕೇಳೋದು ರೋಡಲ್ಲಿ ನಿಂತ್ಕೊಂಡು. ಇದು ಮನುಷ್ಯನ ಈಗ ನಮ್ಮ ಈಗ ನಾವೊಬ್ಬ ಆ್ಯಕ್ಟ್ರು, ನೀವೊಬ್ರು ಪ್ರೆಸೆಂಟರು, ಲೈಫಲ್ಲಿ ನಾವೇನೋ ಆಗಿದ್ದೀವಿ. ಯಾವುದೋ ದೇಶಕ್ಕೆ ಹೋದಾಗ ನಾನೇನೋ ಅಂತ ಅನ್ಕೊಳ್ಳೋದಕ್ಕಿಂತ ನಾನೇನು ಅಲ್ಲ ಅನ್ನೋ ಈಗೋ ಹೆಂಗೆ ನಾವು ಮಾಡ್ಕೋಬೋದು ಅಂದರೆ ಹಿಚೈಕ್ ಕೇಳಿ ನಿಲ್ಸಲ್ಲ. ಅಂದರೆ ಲೈಫಲ್ಲಿ ಬಂದವರೆಲ್ಲ ನಮ್ಗೆ ಹೆಲ್ಪ್ ಮಾಡಲ್ಲ, ನಾವು ಪಣ ಬಿಡದೆ ಯಾರೋ ಒಬ್ರು ನಿಲ್ಲಿಸಿದಾಗ ಅದನ್ನ ಹೆಂಗೆ ಯೂಸ್ ಮಾಡ್ಕೋತೀವಿ ಅನ್ನೋದು. ಸೊ ಅವ್ರು ಯಾರೋ ನಿಲ್ಲಿಸ್ತಾರೆ, ನಿಲ್ಲಿಸಿದಾಗ ಅವ್ರ ಜೊತೆ ಹೋಗ್ತೀನಿ. ದೊಡ್ಡ ದೊಡ್ಡ ಟ್ರಕ್ಕಲ್ಲಿ ಹೋಗಿದ್ದೀನಿ, ಕಾರಲ್ಲಿ ಹೋಗಿದ್ದೀನಿ, ಆಟೋಲ್ಲಿ ಹೋಗಿದ್ದೀನಿ, ಟೂ ವೀಲರಲ್ಲಿ ಹೋಗಿದ್ದೀನಿ. ಹೋದಾಗ ಅವ್ರ ಲೈಫ್ ಹೇಗಿದೆ, ಎಷ್ಟೊಂದು ಜನ ಅವ್ರ ಮನೆಗಳಿಗೆ ಕರ್ಕೊಂಡು ಹೋಗಿದ್ದಾರೆ, ಅವ್ರ ಮನೇಲಿ ಉಳಿಸಿದ್ದಾರೆ. ಅಂದರೆ ಮನುಷ್ಯನ ಕೈಂಡ್ನೆಸ್, ನಾವು ಹೆಂಗೆ ಬದುಕ್ತೀವಿ ಅನ್ನೋದು ಈ ಒಂದು ಜರ್ನೀಸಲ್ಲೇ ನನಗೆ ಬಹಳ ಚೆನ್ನಾಗಿ ಅರ್ಥ ಆಯಿತು. ಈ ಥರ ಒಂದು ಜರ್ನಿಯಲ್ಲಿ ನನಗೆ ಲೂಟ್ ಡೆಸರ್ಟ್ಗೆ ಹೋದಾಗ ಗಂಧಂಬೆರಿಯನ್ಗೆ ಹೋಗೋಣವಾ ಅಂತ ನನ್ನ ಒಬ್ಬ ಫ್ರೆಂಡ್ ಕೇಳ್ತಾರೆ. ಅವರು ಆಯಿತು ಹೋಗೋಣ ಬನ್ನಿ ಅಂತ ಹೇಳ್ತೀನಿ. ಅವರು ಒಂದು ಫೋರ್ ಇಂಟು ಫೋರ್ ರೆಡಿ ಮಾಡ್ಕೊಳ್ತಾರೆ, ಐವತ್ತು ಅರವತ್ತು ಲೀಟ್ರ್ ನೀರು ಹಾಕೊಳ್ತಾರೆ, ನಾಲ್ಕು ಎಕ್ಸ್ಟ್ರಾ ಟೈರ್ ಇಡ್ತಾರೆ.
ಫೋರ್ ಇಂಟು ಫೋರ್ ಅಂದರೆ ಒಂದು ವೆಹಿಕಲ್,
ಫೋರ್ ಇಂಟು ಫೋರ್ ಅಂದರೆ ಅದು ಪವರ್ಫುಲ್ ವೆಹಿಕಲ್ಲು. ಫೋ ಈಗ ನಮ್ಮದು ಎರಡು ವೀಲ್ ಮಾತ್ರ ತಿರುಗುತ್ತಲ್ಲ, ಅದು ನಾಲ್ಕು ವೀಲು ತಿರುಗುತ್ತೆ.
ಯಾ ಯಾ ಫೋರ್ ಡಬ್ಲ್ಯೂ ಡಿ ಅಂತಾರಲ್ಲ ಈ ಥರ.
ಹಾಂ, ಫೋರ್ ಡಬ್ಲ್ಯೂ ಡಿ ಆ ಥರ ಗಾಡಿ ಮಾತ್ರ ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ.
ಹಾಂ,
ಯಾಕಂದರೆ ಲೂಟ್ ಡೆಸರ್ಟ್ ಇರೋದು ಕೆರ್ಮಾನ್ ಪ್ರಾಂತ್ಯದಲ್ಲಿ ಫುಲ್ ಒಳಗೆ ವಾಲ್ಕನಿಕ್ ಜಾಗದಲ್ಲಿ. ಅಲ್ಲಿ ಹೆಂಗೆ ಅಂದರೆ ಒಂದೊಂದು ಕಲ್ಲು ಬೆಳಗ್ಗೆ ಒಂದು ಕಲರ್ ಇರುತ್ತೆ, ಮಧ್ಯಾಹ್ನ ಒಂದು ಕಲರ್ ಇರುತ್ತೆ, ಸಂಜೆ ಒಂದು ಕಲರ್ ಇರುತ್ತೆ, ರಾತ್ರಿ ಒಂದು ಕಲರ್ ಇರುತ್ತೆ, ಅಷ್ಟು heat. Plus seventy eight is the highest recorded temperature of Gandom Beryan.
ಹ್ಞೂ ಹ್ಞೂ
ಗಂಧಮ್ ಬಿರಿಯಾನ್ ಅಂದರೆ ಗೋ ಬೆಂದಿರೋ ಗೋಧಿ ಅಂತ, ಬೆಂದ ಕಾಳೂರು ಅಂತ ನಾವು ಹೇಳ್ತೀವಲ್ಲ, ಅದೇ ಥರ ಬೆಂದಿರೋ ಗೋಧಿ ಅಂದರೆ ಗಾಂಧಮ್ ಬಿರಿಯಾನ್ ಅಂತ ಇರಾನ್ ಪಾರ್ಸಿ ಭಾಷೆಯಲ್ಲಿ.
ಓಹೋ ಓಕೆ.
ಒಳಗೆ ಹೋದರೆ ಯಾವ ನೆಟ್ವರ್ಕು ಸಿಗಲ್ಲ, ಯಾವ ಇಂಟರ್ನೆಟ್ ಇಲ್ಲ, ಫೋನ್ ನೆಟ್ವರ್ಕ್ ಇಲ್ಲ, ಏನೂ ಇಲ್ಲ, ಸ್ಯಾಟಲೈಟ್ ಫೋನ್ ಕೂಡ ವರ್ಕ್ ಆಗಲ್ಲ ಅಲ್ಲಿ. ಒಳಗೆ ಹೋಗಬೇಕು ಆಲ್ಮೋಸ್ಟ್ ಇನ್ನೂರು ಕಿಲೋಮೀಟ್ರು. ಅಲ್ಲಿ ಹೋದರೆ ನೀವು ಮಾರ್ಸ್ ನೋಡಿದಂಗೆ ಆಗುತ್ತೆ. ಎಕ್ಸಾಕ್ಟ್ಲಿ ನೀವೇನು ಮಾರ್ಸ್ ಪಿಕ್ಚರ್ಗಳು ನೋಡಿರ್ತೀರಲ್ಲ, ನೀವು ಎಕ್ಸಾಕ್ಟ್ಲಿ ನಾನು ನೋಡಿದ್ದೀನಿ ಮಾರ್ಸ್ನ. ಅಲ್ಲಿ ನಾವು ಕ್ಯಾಂಪಿಂಗ್ ಮಾಡಿ, ನಾನು ಮತ್ತು ಅವರಿಬ್ಬರೇ, ನನ್ನ ಅಲ್ಲಿ ಇರಾನ್ ಒಬ್ಬರು ಪರಿಚಯ ಆದವರು, ಅವ್ರ ಜೊತೆಗೆ ಫೋರ್ ಇಂಟು ಫೋರಲ್ಲಿ ಅಲ್ಲಿ ಏನಂದರೆ ಎವ್ರಿ ಹದಿನೈದು ನಿಮಿಷಕ್ಕೆ ತಲೆ ಮೇಲೆ ನೀರು ಹಾಕೊಳ್ಬೇಕು ಒಂದು ಬಾಟ್ಲು ಪೇಟ ಕಟ್ಬಿಟ್ಟು, ಇಲ್ಲಾಂದರೆ ಡಿಹೈಡ್ರೇಷನ್ ಸನ್ಸ್ಟ್ರೋಕ್ ಆಗಿ ಹೋಗ್ಬಿಡ್ತೀರಾ.
ಯಾರ್ಯಾರು ಅವರಂದ್ರೆ? ಓಕೆ, ಹಾಂ ಹಾಂ.
ಕಾರ್ನ ಟೈರ್ ಪ್ರೆಷರ್ಸು ಫಿಫ್ಟಿ ಪರ್ಸೆಂಟ್ಗೆ ಇಡಬೇಕು, ಯಾಕಂದರೆ ಬಿಸಿಗೆ ರೊಟೇಟ್ ಆಗ್ತಾ ಇದ್ರೆ ಟೈರು ಫುಲ್ ಪ್ರೆಷರಲ್ಲಿ ಬರ್ಸ್ಟ್ ಆಗಿಬಿಡುತ್ತೆ. ನಾಲ್ಕು ಎಕ್ಸ್ಟ್ರಾ ಟೈರ್ ತೊಗೊಂಡೋಗ್ಬೇಕು, ಯಾಕಂದರೆ ಎನಿ ಟೈಮ್ ಬರ್ಸ್ಟ್ ಆಗ್ತಾನೆ ಇರುತ್ತೆ ಟೈರು. ಮತ್ತು ಅಲ್ಲಿ ಕ್ಯಾಂಪಿಂಗ್ ಮಾಡಿ ಒಂದು ದಿವಸ ಇದ್ದು ಯಾರೂ ಇಲ್ದಿರುವಂತಹ ನಿರ್ಜನ ಪ್ರದೇಶದಲ್ಲಿ, ಅದಾದಮೇಲೆ ಮಾರನೇ ದಿವಸ ಎಕ್ಸ್ಪ್ಲೋರ್ ಮಾಡಿ, ಅಲ್ಲೇನೋ ಗಾಡಿ ಸಿಗಾಕೊಂಡ್ಬಿಡ್ತು, ಅಲ್ಲೇನೋ ಗಾಡಿ ಕೆಟ್ಟೋಯ್ತು ಅಂದರೆ ಕತೆ ಫಿನಿಶ್, ವಾಪಸ್ ಬರೋಕ್ಕೆ ಆಗಲ್ಲ. ಆ ಥರ ಒಂದು ರಿಸ್ಕ್ ತೊಗೊಂಡು ಆ ಒಂದು ಗಂಧಮೇರಿಯನ್ನು ಮಾಡಿದ್ದು.
ಬಟ್ ಅಲ್ಲಿ ಸೆಕೆ ಅಷ್ಟೊಂದು ಅದ್ರ ಮಧ್ಯೆ
ನಾನು ಹೋದಾಗ ಪ್ಲಸ್ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಇತ್ತು, ಸೆವೆಂಟಿ ಏಯ್ಟ್ ರೆಕಾರ್ಡೆಡ್ ಟೆಂಪರೇಚರ್ ಇರಲಿಲ್ಲ, around sixty to sixty three ಇತ್ತು ಅನ್ಸುತ್ತೆ. ಸೊ ಕೋಲ್ಡೆಸ್ಟ್ ಪ್ಲೇಸ್ಗೆ ಹೋದಾಗಲೂ ಕೂಡ ಸಿ ಈಗ ಮೈನಸ್ ಸೆವೆಂಟಿ ಒನ್ ಅನ್ನೋದು ಹೈಯೆಸ್ಟ್ ರೆಕಾರ್ಡೆಡ್ ಟೆಂಪರೇಚರ್ ಇವತ್ತಿನವರೆಗೂ. ಬಟ್ ನಾನು ಹೋದಾಗ ಸಿಕ್ಸ್ಟಿ ಫೋರ್ ಏನೋ ಇತ್ತು ಕೋಲ್ಡೆಸ್ಟಲ್ಲಿ, ಇಲ್ಲಿ around sixty to sixty three ಇತ್ತು. ಬಟ್ ಇಮ್ಯಾಜಿನೂ ಮಾಡೋಕ್ಕಾಗಲ್ಲ ಆ ಬಿಸಿನ. ಹೆಂಗೆ ಅಂದರೆ ಸಿಪ್ಪೆ ಸುಲಿದು ಹೋಗ್ಬಿಡುತ್ತೆ ಮುಖದ್ದು, ಸನ್ಸ್ಕ್ರೀನ್ ಹಚ್ಚಿ ಏನಾದ್ರು ಹಚ್ಚಿ. ಅದಕ್ಕೆ ಅವರೆಲ್ಲ ಈ ಥರ ಪೇಟ ಕಟ್ಟಿ ಹಿಂಗೆ ಹಿಂಗೆ ಮುಖ ಕವರ್ ಮಾಡ್ಕೊಳ್ಳೋದು.
ನೀವು ಉಳ್ಕೊಂಡಿದ್ರ ಅಲ್ಲಿ ಒಂದಿನ?
ಗಂಧಮೇರಲ್ಲಿ ಒಂದು ದಿವಸ ಇದ್ವಿ, ಒಂದು ರಾತ್ರಿ.
ಒಂದು ರಾತ್ರಿ ಉಳ್ಕೊಂಡಿದ್ರ?
ಅಲ್ಲಿ ನೋಡಿದಂತಹ ನಕ್ಷತ್ರಗಳು ನಾನು ಇವತ್ತರೆಗೂ ಲೈಫಲ್ಲಿ.
ಅದು ಹೆಂಗೆ ನೀವು ಅಲ್ಲಿ ಉಳ್ಕೊಂಡ್ರಿ?
ಕ್ಯಾಂಪಿಂಗ್ ಮಾಡಿದ್ವಿ, ಪ್ರೂ ಅದರದ್ದು ಪ್ರೂಫ್ ವಿಡಿಯೋ ಇದೆ.
ಓಕೆ okay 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 okay. ಊಟ ಎಲ್ಲ ತೊಗೊಂಡೋಗಿದ್ರಾ?
ಪ್ರತಿ ಕ್ಯಾಂಪಿಂಗ್ ಪ್ರತಿಯೊಂದು ತೊಗೊಂಡೋಗಿದ್ವಿ, ಅರವತ್ತು ಲೀಟ್ರ್ ನೀರು ತೊಗೊಂಡೋಗಿದ್ವಿ. ಒಂದೇ ಒಂದು ರಾತ್ರಿ ಉಳಿದು ಮಾರನೇ ದಿವಸ ಅದನ್ನು ಎಕ್ಸ್ಪ್ಲೋರ್ ಮಾಡಿ ವಾಪಸ್ ಬಂದ್ವಿ. ಇದೊಂದು ಲೈಫಲ್ಲಿ ಮರೆಯಲಾದ ಒಂದು ಟೈಮು. ಎರಡನೇ ಅತ್ಯಂತ ಉಷ್ಣಕಾರಿ ಜಾಗ ಇಥಿಯೋಪಿಯಾದ ದನೈಕಲ್ ಡಿಪ್ರೆಷನ್ ಅಂತ ಕರೀತಾರೆ. ಒಂದೇ ಜಾಗದಲ್ಲಿ ಪ್ರಕೃತಿಯ ಪ್ರಪಂಚದ ವಿಸ್ಮಯಗಳು ಎಲ್ಲ ಇರೋದು, ನೀವೆಲ್ಲೂ ಬೇರೆ ಕಡೆ ಸಿಗಲ್ಲ. ಒಂದೇ ಜಾಗದಲ್ಲಿ ಒಂದು ಆಕ್ಟಿವ್ ವಾಲ್ಕೆನೋ ಇದೆ, ಎರ್ತಾಲೆ ಅಂತ. ಆಕ್ಟಿವ್ ಅಂದರೆ ಸದಾ ಬಡ್ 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 ಅಂತ ಬರ್ಸ್ಟ್ ಮಾಡ್ತಾ ಇರುತ್ತೆ, ಎಲ್ಲ ಕಡೆ ಲಾವಾ. ಅದ್ರ ಮಧ್ಯೆ ನೀವು ಕೂತ್ಕೊಂಡು ಆ ಒಂದು ನೋಟವನ್ನು ಎಂಜಾಯ್ ಮಾಡೋದು ನಾವೆಲ್ಲ ಪುಸ್ತಕದಲ್ಲಿ ಓದಿದ್ವಿ. ನಾನು ರೋಟರಿ ವೆಸ್ಟ್ ಮೈಸೂರು ಸ್ಕೂಲಲ್ಲಿದ್ದಾಗ ವಾಲ್ಕೆನೋ ಎರಪ್ಷನ್ ಅದೇ, ನಾವು ಸೋಡಿಯಂ ಪುಟ ಏನೇನೋ ಮಿಕ್ಸ್ ಮಾಡಿಬಿಟ್ಟು ಬೆಟ್ಟ ಕಟ್ಟಿ ಅದ್ರ ಮೇಲೆ ಹಿಂಗೆ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ವಿ. ಬಟ್ ರಿಯಲ್ ಆಗಿ ಒಂದು ವಾಲ್ಕೆನೋ ನೋಡಿ ಆ ಒಂದು ಲಾವಾ ಮಧ್ಯೆ ಓಡಾಡಿದ್ದು ಯಾವತ್ತೂ ಮರೆಯಲಾರದ ಅನುಭವ. ಅದೇ ಜಾಗದಲ್ಲಿ ಸಾಲ್ಟ್ ಲೇಕ್ ಇದೆ, ಪ್ರಪಂಚದ ಅತ್ಯಂತ ದೊಡ್ಡ ಸಾಲ್ಟ್ ಲೇಕು. ಅದೇ ಜಾಗದಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡ ಸಲ್ಫರ್ ಲೇಕ್ ಕೂಡ ಇದೆ, ಯೆಲ್ಲೋ ಕಲರ್ ಲೇಕು, ನೋಡೇ ಇರಲ್ಲ ನೀವು. ಸೊ ಈ ಥರ ವಿಸ್ಮಯದ ಮಧ್ಯೆ ಬದುಕೋದು. ಮತ್ತೆ ಅಲ್ಲೆಲ್ಲ ನೀರಲ್ಲಿ ಬಿದ್ದರೆ ಸೈಕಲ್ಲಿ ನೀವು ಮುಳುಗೋದೇ ಇಲ್ಲ, ತೇಲ್ತಾ ಇರ್ತೀರ.
ಓಕೆ ಓಕೆ
ಅದಕ್ಕೆ ಒಂದು ಲೈನ್ ಬರ್ತಿದೆ, ಪ್ರೀತಿಯಲ್ಲಿ ಮುಳುಗ್ಬೋದು, ಆದರೆ ಈ ಒಂದು ಮರುಭೂಮಿಲಿ ನೀವು ಯಾವತ್ತೂ ಮುಳುಗಲ್ಲ ಅಂತ.
ಓಕೆ. ನೀವು ಪ್ರೀತಿಯಲ್ಲಿ ಮುಳುಗಿದ್ದೀರಾ ಯಾವಾಗಾದ್ರೂ?
ಪ್ರೀತಿಲಿ ಸದಾ ಮುಳುಗ್ತಾ ಇರ್ತೀನಿ.
ಓಕೆ.
ಯಾಕಂದರೆ ಮನುಷ್ಯ ಒಂದೇ ಸಲ ಪ್ರೀತಿಯಲ್ಲಿ ಮುಳುಗಬಾರ್ದಂತೆ. ಈಗ ಏನೇ ನೋಡಿದ್ರು, ಈಗ ಅತ್ಯದ್ಭುತ ಊಟ ತಿಂಡಿ ಸಿಕ್ಕಿದ್ರು ಅದನ್ನು ಪ್ರೀತಿಯಿಂದ ಅನುಭವಿಸ್ತೀವಿ. ಸುನ್ ಸೌಂದರ್ಯ, ಈಗ ನಾವು ಮದುವೆ ಆಗಿದ್ರು ಒಂದು ಸುಂದರದ ಹುಡುಗಿ ನೋಡಿದ್ರೆ ಆ ಒಂದು ನೋಟವನ್ನು ಎಂಜಾಯ್ ಮಾಡ್ತೀವಿ. ಇಲ್ಲಾಂದರೆ ಪ್ರಪಂಚದಲ್ಲಿ ರೊಮ್ಯಾಂಟಿಕ್ ಫಿಲ್ಮ್ಸು ಇರ್ತಾನೆ ಇರಲಿಲ್ಲ. ಸೊ ನಾನು ತುಂಬ ಪೊಯೆಟಿಕ್ ಪರ್ಸನ್ನು. ಸೊ ನಾನು ಪ್ರತಿ ಯಾವುದೇ ವಿಷಯವನ್ನಾಗಲಿ ಅದರ ಸೌಂದರ್ಯವನ್ನು ಸಂಪೂರ್ಣವಾಗಿ ಎಂಜಾಯ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ನಲ್ವತ್ತು ದೇಶಗಳಲ್ಲಿ ನಿಮ್ಗೆ ಯಾವುದೋ ಒಂದು ಹುಡುಗಿ ಪರಿಚಯ ಆಗಿ ನಿಮ್ಮ ಹೃದಯ ಹೃದಯ ಕದ್ದಿರುವಂಥ ಘಟನೆಗಳು?
ನಲ್ವತ್ತು ಸಲ ಕದ್ದಿದ್ದಾರೆ.
ಓಕೆ ಓಕೆ
ಪ್ರತಿ ದೇಶದಲ್ಲೂ ಒಂದು ಲವ್ ಸ್ಟೋರಿ ಆಗಿದೆ. ಲವ್ ಸ್ಟೋರಿ ಅಂದರೆ ಅದು ಲವ್ ಅಂದರೆ ನಮ್ಮಲ್ಲಿ ಎಲ್ಲರೂ love is equal to bed ಅನ್ಕೊಂಡ್ಬಿಟ್ಟಿದ್ದಾರೆ. ಈ ಒಂದು ಪರ್ಸ್ಪೆಕ್ಟಿವ್ ಇಂದ ನನಗೆ ಹೊರಗೆ ಬರಬೇಕು ಅಂತಲೇ ನಾನು ನಾನೇ ಹೇಳೋದೇನೆಂದರೆ, ನಾನೊಬ್ಬ ನಾನೊಬ್ಬ ಸಿನಿಮಾಗೆ ಹೀರೋ ಆಗಬೇಕು ಅಂತ ಬಂದವನು. ಎಲ್ಲ ಕಡೆ ಹೀರೋಯಿನ್ ಹುಡುಕ್ತಾ ಇರ್ತೀನಿ, ಮರ ಸುತ್ತಕ್ಕೆ, ಹಾಡು ಹೇಳೋಕ್ಕೆ.
ಹ್ಞೂ ಹ್ಞೂ ಓಕೆ.
ಈಗ ಇರಾನಲ್ಲಿ ಹಾಡು ಮಾಡಿದ್ದೀನಿ, ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲ. ಇರಾನ್ ದೇಶದಲ್ಲಿ ಎರಡು ಸಾಂಗ್ ಮಾಡಿದ್ದೀನಿ ನಾನು. ನನ್ನ ಆಸೆ ಏನಂದರೆ ನೂರ ತೊಂಬತ್ತೇಳು ದೇಶದಲ್ಲಿ ಒಂದೊಂದು ಕನ್ನಡ ಸಾಂಗ್ ಮಾಡು ಕೂಡ ಮಾಡಬೇಕು ಅಂತ. ಆಲ್ರೆಡಿ ಐದು ದೇಶದಲ್ಲಿ ಕನ್ನಡ ಸಾಂಗ್ ಮಾಡಿದ್ದೀನಿ. ಒಂದು ಕಡೆ ಫ್ರೆಂಡ್ಶಿಪ್ ಸಾಂಗ್ ಮಾಡಿದ್ದೀನಿ, ಮೂರು ಲವ್ ಸಾಂಗ್ ಮಾಡಿದ್ದೀನಿ.
ಅಂದರೆ ನೀವು ಹೋಗಿ ಶೂಟ್ ಮಾಡಿರೋದಾ ಅಲ್ಲಿ?
ಹೌದು, ಇಲ್ಲಿಂದ ರೆಕಾರ್ಡ್ ಮಾಡ್ಕೊಂಡು ಹೋಗಿರ್ತೀನಿ. ಯಾರು ಆ್ಯಕ್ಟರ್ ಸಿಗ್ತಾರೆ ಗೊತ್ತಿಲ್ಲ ನನಗೆ, ಯಾರಾದ್ರೂ ಸೂಟಬಲ್ ಸಿಕ್ಕಿದ್ರೆ ಅವ್ರ ಮೇಲೆ ಮಾಡ್ಬಿಡೋದು ಸಾಂಗು. ಬಟ್ ನಮ್ಮ ಸಾಂಗ್ ಲಿಪ್ಸಿಂಕು ಹಿಂಗೆ ಮಾಡೋದೆಲ್ಲ ಇರಲ್ಲ. ನಮ್ದೇನಿದ್ರು ಅಂದರೆ ನ್ಯಾಚುರಲ್ ಆಗಿ ಮೊಂಟಾಜಸ್ ಥರ ಇರುತ್ತೆ.
ಓಕೆ, ಅದೇ ನೀವು ಹೃದಯ ಕದ್ದಿರೋ ಹುಡುಗಿ ಬಗ್ಗೆ ಹೇಳ್ತಾ ಇದ್ರಿ.
ಸಾಕು ಅದೇ ಸಾಕಷ್ಟು ಜನ ಕದೀತಾನೆ ಇರ್ತಾರೆ. ಸಿ, ಯಾರು ಮನಸಾರೆ ಮಾತಾಡ್ತಾರೆ, ಯಾರು ನಿಷ್ಕಲ್ಮಶವಾಗಿ ನಿಮಗೆ ಪ್ರೀತಿ ತೋರಿಸ್ತಾರೆ, ಹುಡುಗ ಆಗಲಿ ಹುಡುಗಿ ಆಗಲಿ, ನೀವು ಅವರನ್ನು ಪ್ರೀತಿಸೋಕೆ ಆಟೋಮೆಟಿಕ್ಲಿ ಶುರು ಮಾಡ್ತೀರಿ. ಇದೇ ಮನುಜನ ಸಹಜವಾದ ಗುಣ ಅನ್ನೋದು ನನ್ನ ಅಭಿಪ್ರಾಯ.
ಯಾ ಹ್ಞೂ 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 ವಂಡರ್ಫುಲ್ ಮಹಾಬಲ್ ಅವರೇ. ಈಗ ಒಂದು ಬೇಸಿಕ್ ಇನ್ನೊಂದು ಫಂಡಮೆಂಟಲ್ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಮನುಷ್ಯ ಮನುಷ್ಯ ಮೂಲತಃ ಅಲೆಮಾರಿ. ಅವನು ಒಂದೇ ಕಡೆ ಇದ್ದಿದ್ದು ನಾವು ಇಷ್ಟೆಲ್ಲ ಬೆಳಿತಾನೆ ಇರಲಿಲ್ಲ, ಇಷ್ಟು ರೇಸ್ಗಳಾಗ್ತಿರಲಿಲ್ಲ, ಇಷ್ಟು ದೇಶ ಆಗ್ತಿರಲಿಲ್ಲ. ಯಾವುದೋ ಆಫ್ರಿಕಾ ಖಂಡದ ಯಾವುದೋ ಒಂದು ಇದರಲ್ಲಿ ಹುಟ್ಟಿ ನಾವು ಇಡೀ ಪ್ರಪಂಚ ವ್ಯಾಪಿಸಿದ್ವಿ, ಹ್ಯೂಮನ್ ರೇಸ್. ಬಟ್ ನಿಮಗೆ ಒಬ್ಬ ಆ್ಯಕ್ಟರ್ ಆಗ್ಬೇಕು ಅನ್ಕೊಂಡಿರುವಂಥ ಒಬ್ಬ ಹುಡುಗನಿಗೆ ಈ ಒಂದು ಟ್ರಾವೆಲ್ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ? ಎಲ್ಲಿಂದ ಶುರು ಆಯ್ತು ಇದು?
ಜಿಯೋಗ್ರಫಿ ಕ್ಲಾಸಿಂದ ನೀವೊಂದು ಮಾತು ಹೇಳಿದ್ರಿ, ಆಫ್ರಿಕಾಲಿಂದ ನಾವು ಎಲ್ಲರೂ ಎಮರ್ಜ್ ಆಗಿದ್ದು ಅಂತ.
ಓಕೆ
ಯಾವ ಜಾಗದಿಂದ ನೀವು ಹೇಳಿದ್ನಲ್ಲ ದನೈಕಲ್ ಡಿಪ್ರೆಷನ್ ಅಂತ, ಇಲ್ಲೇನೆ ಪ್ರಪಂಚದ ಮೊದಲ ಕಳೆ ಬರಹ ಸಿಕ್ಕಿದ್ದು.
ಓಕೆ ಓಕೆ
ಆ ಕಳೆ ಬರಹದ ಹೆಸರು ಲೂಸಿ ಅಂತ ಹೆಸರಿಟ್ಟಿದ್ದಾರೆ. ಇವತ್ತಿಗೂ ನೀವು ಇಥಿಯೋಪಿಯಾ ದೇಶಕ್ಕೆ ಹೋದರೆ ಇಥಿಯೋಪಿಯಾ ದೇಶದ ರಾಜಧಾನಿಯಾದ ಆಡಿಸ್ ಅಬಾಬಾದಲ್ಲಿ ಒಂದು ಮ್ಯೂಸಿಯಂ ಇದೆ, ಲೂಸಿ ಮ್ಯೂಸಿಯಂ ಅಂತ. ಪ್ರಪಂಚದ ಮೊಟ್ಟ ಮೊದಲ ಕಳೆಬರಹ, ಅಂದರೆ ನಮ್ಮ ಹ್ಯುಮ್ಯಾನಿಟಿ ಶುರುವಾದಂತಹ ಜಾಗ ಅಂತ ಹೇಳ್ತಾರೆ ಅದನ್ನು. ಆ ಒಂದು ಕಳೆಬರಹ ಇವತ್ತಿಗೂ ಕೂಡ ನೀವು ಅಲ್ಲಿ ಹೋಗಿ ನೋಡ್ಬೋದು.
ಓಕೆ
ಯಾರು ಹೋ ಡೆಫಿನೆಟ್ಲಿ ಇಥಿಯೋಪಿಯಾ ದೇಶವನ್ನು ರೆಕಮೆಂಡ್ ಮಾಡ್ತೀನಿ. Coming back to the point, ನೀವು ಒಂದು ಪ್ರಶ್ನೆ, ಈಗ ಆ್ಯಕ್ಟರ್ ಆಗಬೇಕು ಅಂತ ಅನ್ಕೊಂಡವನಿಗೆ ಫಸ್ಟ್ ಮುಂಚೆಯಿಂದ ಕನಸಿತ್ತು. ಈಗ ನಮ್ಮೆಲ್ಲರಿಗೂ ಕನಸಿರುತ್ತೆ. ನಾವು ಟಿಪಿಕಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಾವು ಎಷ್ಟೇ ಕನ್ಸು ಕಾಣಿದ್ರು ಅದಕ್ಕೆ ನನ್ಸಾಗುವಂಥ ಸಿಚುವೇಶನ್ ಇರಲ್ವಲ್ಲ. ನಾ ಎಲ್ಲ ಲೈಫಿನ ಪ್ರಾಬ್ಲಮ್ಸ್, ಈಗ ಅದೇ ಉಪ್ಪಿ ಸರ್ ಹೇಳ್ದಂಗೆ fifteen to twenty danger, thirty to forty soldier. ಹೆಂಗೆ ಅಂದರೆ ಲೈಫ್ ಎಷ್ಟು ಫಾಸ್ಟಾಗಿ ಮುಗ್ದೋಗ್ಬಿಡುತ್ತೆ ಅಂದರೆ ಜಂಜಾಟಗಳಲ್ಲಿ ನಮಗೇನು ಬೇಕು ಅನ್ನೋದು ಗೊತ್ತಾಗೋಷ್ಟೊತ್ತಿಗೆ ನಮ್ಮ ಜೀವನನೇ ಮುಗ್ದೋಗಿರುತ್ತೆ. ಸೊ ನಮ್ಮ ಜೀವನ ಎಲ್ಲೋ ನಾನು ಕಡೆ ಲಕ್ಕಿ, ಸರಿಯಾದ ಟೈಮಲ್ಲಿ ಮದುವೆ ಆಗಲಿಲ್ಲ, ಸರಿಯಾದ ಟೈಮಲ್ಲಿ ಏನೂ ಮಾಡಲಿಲ್ಲ ನಾನು. ಎಲ್ಲನೂ ಹೆಂಗೆ ಅಂದರೆ ಶುರುವಿಂದ ನನಗೆಲ್ಲ ಹೇಳ್ತಾ ಇದ್ದೆ, ಇವನು ಬಿಡು, ಇವನೇನೋ ಮಾಡ್ತಾನೆ, ಒಂದು ಒಂದು ದಾರಿ ಗೊತ್ತಿಲ್ಲ, ಅವ್ನ ಗುರಿ ಇಲ್ಲ ಅನ್ನೋ ಥರ. ಅಂದರೆ ಅಸಡ್ಡೆ ಅಸ ನಾನು. ಬಟ್ ನನ್ನ ತಲೆಯಲ್ಲಿ ಒಂದು ಕ್ಲಾರಿಟಿ ಇದ್ದಿದ್ದೇನೆಂದರೆ, ಯಾರು ನೂರು ಜನ ಈ ಕಡೆ ಹೋಗ್ತಾ ಇದ್ದಾರೆ ಅಂದರೆ ಯಾಕೆ ಅವ್ರು ಆ ಕಡೆ ಹೋಗ್ತಾ ಇದ್ದಾರೆ, ನಾನು ಆ ಕಡೆ ಹೋಗ್ಬಾರ್ದು, ನಾನು ಈ ಕಡೆ ಹೋಗ್ಬೇಕು ಅನ್ನೋದು ಹರ್ಡ್ ಮೆಂಟಾಲಿಟಿ ನಂಗೆ ಇಷ್ಟ ಇಲ್ಲ. ಈಗ ಕ್ರಿಕೆಟಲ್ಲಿ ನಾನು ಒಳ್ಳೆ ಕ್ರಿಕೆಟರು, ಆದರೆ ಎಲ್ಲರೂ ಇಡೀ ದೇಶ ಕ್ರಿಕೆಟ್ ಆಡ್ತದೆ, ನಾನು ಕ್ರಿಕೆಟ್ ಅಲ್ಲ. ನಾನು ಶಾರ್ಟ್ ಪುಟ್ಟೋ, ಡಿಸ್ಕಸ್ಸೋ, ಜಾವ್ಲಿನ್ ಥ್ರೋನೋ ಮಾಡ್ತೀನಿ. ಸಪೋರ್ಟ್ ಸಿಗಲ್ಲ ಈ ಸ್ಪೋರ್ಟ್ಗೆ. ಆ ಸ್ಪೋರ್ಟಲ್ಲಿ ಸಿ ಸಪೋರ್ಟ್ ಸಿಗುತ್ತೆ, ಆ ಸ್ಪೋರ್ಟಲ್ಲಿ ಸ ನಿಮಗೆ ಸ್ಪಾನ್ಸರ್ಶಿಪ್ ಸಿಗುತ್ತೆ, ಈ ಜಾಗದಲ್ಲಿ ಸಿಗಲ್ಲ. ಆದರೆ ನಾವು ಮನುಷ್ಯರು ನಾವು ಡೆವಲಪ್ ಆಗಿರೋದು ಕಂಫರ್ಟಬಲ್ ಥಿಂಗ್ಸ್ ಮಾಡೋದಕ್ಕಲ್ಲ. ನಾವು we have to put ourselves in in very non comfortable, ಅಂದರೆ ಅನ್ಕಂಫರ್ಟಬಲ್ ಥಿಂಗ್ಸ್. ನಮಗೆ ಕಷ್ಟ ಆಗೋ ಜಾಗದಲ್ಲಿ ನಮ್ಮನ್ನು ನಾವು ಹಾಕೊಂಡ್ರೆ ಅಲ್ಲಿಂದ ನಾವು ಒಂಥರ ಹೊರಗೆ ಬರ್ತೀವಲ್ಲ, ಅವಾಗ ಆಗೋ ಖುಷಿನೇ ಬೇರೆ. ಸೊ ನನಗೆಲ್ಲೋ ಆ ಒಂದು ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿಲಿ ಸ್ಟ್ರಗಲ್ ಮಾಡ್ತಾಯಿದ್ದೆ. ಯಾವುದೋ ಒಂದು ಮೂಲಕ ಕೋವಿಡ್ಡೇ ನಂಗೆ ದಾರಿ ತೋರಿಸಿದ್ದು. ಹಾಗೆ ಸಾಕಷ್ಟು ಕೆಲಸಗಳನ್ನ ಮಾಡಿಲ್ಲ, ಬಾವಿಲಿರೋ ಕಪ್ಪೆಯಾಗಿ ಉಳಿದ್ಬಿಟ್ಟು ನಾನು ಒಂದು ಕೊರಗು ಕೂಡ ಕಾಡ್ತೆ. ಯಾಕಂದರೆ ಕೋವಿಡ್ ಸಮಯದಲ್ಲಿ ಎಷ್ಟೋ ಸ್ನೇಹಿತರು, ಎಷ್ಟೋ ನಟರು, ಎಷ್ಟೋ ಜನಗಳು ಪಟ್ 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 ಅಂತ ಹೋಗ್ಬಿಟ್ರು. ಕೋಟಿ ದುಡ್ಡು ಇದ್ದನೂ ಸತ್ತೋದ, ನಾರ್ಮಲ್ ದುಡ್ಡು ಏನೂ ಇಲ್ದಿದ್ದನು ಸತ್ತೋದ, ಇಬ್ಬರು ಹೋದರು. ಅದಕ್ಕೆ ಹುಡ್ಕೊಂಡು ವುಹಾನ್ಗೆ ಹೋಗಿದ್ದೆ. ಚೈನಾ ದೇಶದಲ್ಲಿ ಎಲ್ಲಿ ಕೋವಿಡ್ ಶುರುವಾಯಿತು ವುಹಾನನ್ನು ಕೂಡ ತೋರಿಸಿದ್ದೀನಿ ಗ್ಲೋಬಲ್ ಕನ್ನಡಿಗಲ್ಲಿ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ನಾನು ನಿಜವಾಗ್ಲೂ ನನ್ನ ಸತ್ತ ಸ್ನೇಹಿತರಿಗೆಲ್ಲ ಒಂದು ಶೋಕ ವ್ಯಕ್ತಪಡಿಸಿದೆ. ಇಡೀ ನನ್ನ ಕುಟುಂಬದವ್ರಿಗೆ. ಅಂದರೆ ನಾವೆಷ್ಟು ಸಫರ್ ಮಾಡಿದ್ವಿ ಯೋಚನೆ ಮಾಡಿ ಒಂದ್ಸಲಿ. ಕೋವಿಡಲ್ಲಿ ಎಲ್ಲ ಎಷ್ಟು ಎಷ್ಟೋ ಲೈಫ್ಗಳು ಬರ್ಬಾದಾಗೋಯ್ತು, ಏನೇನೋ ಆಗೋಯ್ತು. ಅದಕ್ಕೆ ಕೋವಿಡ್ ನಂತರ ನಾನು ಫಸ್ಟು ವುಹಾನ್ಗೆ ಹೋಗಿದ್ದೆ. ಚೈನಾ ದೇಶದ ಪ್ರವಾಸ ಮಾಡಿ ಚೈನಾ ದೇಶದ ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಟ್ಟು, ಹಾಗೆ ವುಹಾನ್ಗೆ ಹೋಗಿ ಅವ್ರಿಗೊಂದಿಷ್ಟು ಬೈದು ಬಂದೆ.
ಸೊ ಹಾಗೆ ಏನೋ ಬೇರೆದು ಮಾಡ್ಬೇಕಂತ ಹೊರಟು ನೀವು ಟ್ರಾವೆಲರ್ ಆದ್ರಿ ಅಂತ ನೀವು ಹೇಳ್ತಾ ಇದ್ರಿ, ಕರೆಕ್ಟಾ? ಅಂದರೆ
ಅಂದರೆ ಬೇರೆ ಏನಲ್ಲ, ನಂಗೆ ಟ್ರಾವೆಲರ್ ಆಗ್ತೀನಿ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ಟ್ರಾವೆಲ್ ಮಾಡಬೇಕು ಅನ್ನೋ ಕನಸಿತ್ತು, ಆದರೆ ಕಾಸಿರಲಿಲ್ಲ. ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ.
ಮತ್ತೆ ಹೆಂಗೆ ಶುರು ಮಾಡಿದ್ರಿ ನೀವು ಫಸ್ಟ್ ಫಸ್ಟ್?
ಕಾರ್ ಮಾರಿದೆ.
ಓಕೆ. ಹ್ಞೂ
ನಾವೆಲ್ಲ ಏನಾಗ್ತಿದ್ವಿ ಅಂದರೆ ಇತ್ತೀಚೆಗೆ ನಾವು ವಸ್ತುಗಳಿಗೆ ಅಟ್ಯಾಚ್ ಆಗೋಕ್ಕೆ ಶುರು ಆಗ್ಬಿಟ್ಟಿದ್ದೀವಿ. ಅಂದರೆ ಎಲ್ಲರೂ ಈಗ ಕೆಲ್ಸಕ್ಕೆ ಜಾಯ್ನ್ ಆದ ತಕ್ಷಣವೇ ಬ ಅಪಾರ್ಟ್ಮೆಂಟ್ ತೊಗೊಂಡು ಸಾಲ ಮಾಡು, ಅದಾದ ತಕ್ಷಣ ಆ ಕೆಲಸಕ್ಕೆ ಕಾರ್ ತಗೋ, ಇನ್ನೊಂದಕ್ಕೆ ಇನ್ನೊಂದು ತಗೋ. ಒಂದು ಶೂ ಇದ್ದರೆ ಇಲ್ಲ ಇಲ್ಲ ವೀಕೆಂಡ್ಗೆ ಒಂದು ಶೂ, ವೀಕ್ ಡೇಗೆ ಒಂದು ಶೂ, ಬೆಳಗ್ಗೆ ಒಂದು ಶೂ, ರಾತ್ರಿಗೆ ಒಂದು ಶೂ. ಟೀ ಶರ್ಟು ಅಷ್ಟೇ, ಒಂದು ಟೀ ನಾಲ್ಕು ಟೀ ಶರ್ಟ್ ಅಲ್ಲ, ನನಗೆ ನಲ್ವತ್ತು ಟೀ ಶರ್ಟ್ ಬೇಕು. ವಾರ್ಡ್ರೋಬ್ ಅದನ್ನ ನೋಡೇ ಇರಲ್ಲ ಮತ್ತೆ, ಆದರೂ ತುಂಬಿಸ್ಬೇಕು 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 ತುಂಬಿಸ್ಬೇಕು. ಈ ಥರ ಹಂಬದಲ್ಲಿದ್ದಾಗ ನಾವು ಏನೂ ಮಾಡೋಕ್ಕೆ ಆಗಲ್ಲ. ನಾವು ನಮಗೋಸ್ಕರ ಏನು ಮಾಡ್ಕೋತೀವಿ, ಆತ್ಮ ತೃಪ್ತಿಗೋಸ್ಕರ ಕೆಲಸ ಮಾಡಬೇಕು ಹೊರತು ಬರೀ ತೋರಿಕೆಗಲ್ಲ ಅನ್ನೋದು ನನಗೆ ಟ್ರಾವೆಲಲ್ಲಿ ಅರ್ಥ ಆಗಿದ್ದ ವಿಷಯ. ನನಗೀಗ ದೊಡ್ಡ ದೊಡ್ಡ ಬ್ಯಾಗ್ಗಳನ್ನ ಹಾಕೊಂಡು ಹೋಗ್ತಾಯಿದ್ದೆ ಶುರುಲಿ. ಈಗ ನೋಡಿ, ಕೆಲವು ಎಷ್ಟೊಂದ್ಸಲ ನೀವು ನೋಡ್ತೀರಾ, ಟ್ರಾವೆಲಿಂಗ್ ಹೋಗ್ತಾ ಇದ್ದಾರಾ ಅಥವಾ ಅಲ್ಲೊಂದು ಮನೆ ಕಟ್ಟಕ್ಕೆ ಹೋಗ್ತಾ ಇದ್ದಾರಾ, ಮನೆ ಮಾಡಕ್ಕೆ ಹೋಗ್ತಾ ಇದ್ದಾರಾ ಅನ್ಸುತ್ತೆ. ಹತ್ತು ಹತ್ತು ಬ್ಯಾಗ್ ಎತ್ಕೊಂಡು ಟ್ರಾವೆಲಿಂಗ್ ಹೋಗೋದು. ನಾನು ಶುರುಲಿ ಹಾಗೆ ಮಾಡಿದ್ದೀನಿ, ಯಾಕಂದ್ರೆ ನನಗೂ ಗೊತ್ತಿರಲಿಲ್ಲ. ಇವತ್ತು ಕೇವಲ ಏಳು ಕೆ ಜಿ ಬ್ಯಾಗಲ್ಲಿ ಇಡೀ ವಿಶ್ವವನ್ನು ಟ್ರಾವೆಲ್ ಮಾಡುವಂಥ ಕೆಪಾಸಿಟಿ ನನಗಿದೆ. ಏನಂದರೆ ನಾವು ಎಷ್ಟು ಮಿನಿಮಲಿಸ್ಟ್ ಆಗ್ತೀವಿ, ಎಷ್ಟು ಕಮ್ಮಿ ವಸ್ತುಗಳನ್ನ ಇಟ್ಕೋತೀವಿ, ಅಷ್ಟು ಜಾಸ್ತಿ ಮುಂದಕ್ಕೆ ಹೋಗ್ಬೋದು. ಈಗ ಒಂದು ಕಾರ್ ತೊಗೊಳ್ಳೋ ಬದಲು ಒಬ್ಬ ಮನುಷ್ಯ ಹತ್ತು ದೇಶ ನೋಡ್ಬೋದು. ಕಾರ್ ತೊಗೊಳೋದು ತಪ್ಪಲ್ಲ, ಕಾರನ್ನು ಅನಾವಶ್ಯಕವಾಗಿ ತೊಗೊಳ್ಳೋದು, ಈಗ ಒಂದು ಕಾರ್ ಇದ್ರೆ ಇನ್ನೊಂದು ಕಾರ್ ತೊಗೊಳ್ಳೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಅದೇ ದುಡ್ಡನ್ನು ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹಾಕಿದ್ರೆ ವಯಸ್ಸಾದ್ಮೇಲೆ ಅಟ್ಲೀಸ್ಟ್ ನಿಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾನು ಬರೀ ಕೆಲಸ ಮಾಡಲಿಲ್ಲ, ಬರೀ ದುಡಿಲಿಲ್ಲ, ಬರೀ ಇನ್ನೊಬ್ಬರನ್ನ ನೋಡ್ಕೊಳ್ಳೋಕ್ಕೋಸ್ಕರ ಬದುಕಲಿಲ್ಲ, ನನಗೋಸ್ಕರ ನಾನು ಬದುಕಿದೆ ಅಂತ. ಅದನ್ನು ನನ್ನ ಅದಕ್ಕೋಸ್ಕರ ನಾನು ನನಗೋಸ್ಕರ ಬದುಕ್ತಾ ಇದ್ದೀನಿ. ಸ್ವಾರ್ಥಿ ಅಂತ ಕರೆದ್ರೂ ಹೌದು, ನಾನು ಸ್ವಾರ್ಥಿ, ಯಾಕೆಂದರೆ ನಾನು ಚೆನ್ನಾಗಿದ್ರೇ ಜಗತ್ತು ಚೆನ್ನಾಗಿರೋಕ್ಕೆ ಸಾಧ್ಯ.
ಎಕ್ಸಾಕ್ಟ್ಲಿ. ಬಟ್ ನಿಮ್ಮ ಫ್ಯಾಮಿಲಿ ನಿಮ್ಗೆ ಸಪೋರ್ಟ್ ಮಾಡ್ತಾ ಇನಿಷಿಯಲ್ ಡೇಸಲ್ಲಿ ಅಥವಾ ಆಮೇಲೆ ಹೇಗಾಯಿತು?
ಸಿ, ತಂದೆ ತಾಯಿಯ ಆಶೀರ್ವಾದ ಪ್ರೀತಿ ಇಲ್ಲದೆ ಸಾಧ್ಯನೇ ಇಲ್ಲ. ನನ್ನ ತಂದೆ ತಾಯಿ ದೇವರಂಥವ್ರು. ಯಾಕೆಂದರೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಬಂದ್ರೂ ಕೂಡ ಯಾವತ್ತೂ ನಮಗೆ ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ ನನಗೆ ಅಥವಾ ನನ್ನ ತಮ್ಮಂಗೆ. ಆದರೆ ಅವ್ರಿಗೆ ಆದಷ್ಟು ಮಾತ್ರ ಅವ್ರು ಮಾಡಿದ್ದು. ಒಳ್ಳೆ ಎಜುಕೇಷನ್ ಕೊಟ್ಟರು, ನನಗೆ ಬೇಕಾದಂತಹ ಫ್ರೀಡಮ್ ಕೊಟ್ಟರು. ಯಾವತ್ತೂ ಇದೇ ಮಾಡು ಅದೇ ಮಾಡು ಅಂತ ಹೇಳಿಲ್ಲ. ಟಿಪಿಕಲ್ ಫ್ಯಾಮಿಲಿ ಆದ್ರೂ ಹೇಳೋರು ಪಾಪ, ಮದುವೆ ಆಗು, ಸೆಟ್ಲ್ ಆಗು, ಲೈಫ್ ಲಾಂಗ್ ಮಾಡು ಅಂತ. ಬಟ್ ನಾನು ಯಾವತ್ತು ಹೊಸ ದಾರಿ ಹುಡ್ಕೊಂಡು ಹೋದಾಗ ದಾರಿ ಅಷ್ಟು ಸುಗಮ ಇರಲ್ಲ, ಕಷ್ಟ ಇರುತ್ತೆ, ಹೋರಾಟ ಇರುತ್ತೆ. ಬಟ್ ನನ್ನ ಪ್ರತಿ ಹೋರಾಟದಲ್ಲೂ ಕೂಡ ನೋಡಿ, ಕೋವಿಡ್ ಟೈಮಲ್ಲಿ ನೆನಪಾಗತ್ತೆ, ಆ್ಯಕ್ಟರ್ಸಿಗೆ ಕೆಲಸ ಇರಲಿಲ್ಲ
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ, ನಾನು ಒಬ್ಬನಿಗೆ ಅಲ್ಲ, ನನಗೂ ಕೆಲಸ ಇರಲಿಲ್ಲ. ಅಂಥ ಟೈಮಲ್ಲಿ ನಮ್ಮಪ್ಪ ನಂಗೆ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕೋರು. ನಾನು ಕೇಳಲಿಲ್ಲ. ನಮ್ಮಪ್ಪ ಅರ್ಥ ಮಾಡಿಕೊಂಡು, ನನ್ನ ಮಗ ದೊಡ್ಡವನು, ಮೂವತ್ತು ವರ್ಷದವನು, ಮೂವತ್ತೈದು ವರ್ಷದವನು, ಅವ್ನು ಕೇಳಲ್ಲ, ಆದರೆ ಅವ್ನಿಗೆ ಅವ್ನಿಗೆ ಗೊತ್ತು ನನಗೆ ಎಷ್ಟು ಪ್ರಾಬ್ಲಮ್ ಇದ್ದಾನೆ ಅವನು ಅಂತ. ದು ಕೆಲಸ ಇಲ್ಲ, ಕಾ ಗಾಡಿಗೆ ಪೆಟ್ರೋಲ್ ಹಾಕ್ಸೋಕ್ಕೆ ಕಾಸಿಲ್ಲ, ಸುಮ್ಮನೆ ಆಚೆ ಹೋಗ್ಬೇಕು ಅಂದರೆ ಇವತ್ತು ಬೆಂಗಳೂರಲ್ಲಿ ಒಂದು ಸಾವಿರ ರೂಪಾಯಿ ಬೇಕು, ಆಗಲ್ಲ. ಆದ್ರೂ ನಮ್ಮಪ್ಪ ಹತ್ತು ಸಾವಿರ ರೂಪಾಯಿ ಯಾಕಪ್ಪ ಆಗ್ತಾಯಿದ್ಯಾ, ಇಟ್ಕೋ, ನಿನ್ಗೆ ಯಾವಾಗ ಬರ್ತಲ್ಲ ಕೊಡು, ಅವ್ರಿಗೆ ಗೊತ್ತ ನನ್ನ ಹತ್ರ ಇಲ್ಲ ಅಂತ. ನನ್ಗೆ ಗೊತ್ತಲ್ಲ, ಮಗಂಗೆ, ದೊಡ್ಡ ಮಗಂಗೆ ಹೆಂಗೆ ಗರ್ವ ಇಲ್ಲದೆ, ಏ ನನ್ನ ಹತ್ರ ಇದೆ ನಂಗೆ ಬೇಡ, ಆದ್ರೂ ಗೊತ್ತು ಏನಿಲ್ಲ ಒಳಗೆ ಅಂತ. ಆದರೂ ಅಪ್ಪಂದ್ರ ಮುಂದೆ ಅದೇ ಅವಾಗಲೇ ಶರಣ ಶುರುವಾಗಿದ್ದು. ಅಪ್ಪ ನಮ್ಮನ್ನ ಅಪ್ಪ ಅಮ್ಮಂದ್ರು ಅರ್ಥ ಮಾಡ್ಕೊಳ್ಳೋಷ್ಟು ಜಗತ್ತಲ್ಲಿ ಬೇರೆ ಯಾರು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಾದಮೇಲೆ ಅವ್ರು ಏನು ಅಪೇಕ್ಷೆ ಇಲ್ಲದೆ ನಮ್ಮಿಂದ ನಮಗೋಸ್ಕರ ಮಾಡ್ತಾರಲ್ಲ, ನಾವು ಅದನ್ನು ಯಾವುದೂ ತೀರ್ಸೋಕ್ಕಾಗಲ್ಲ. ನಮ್ಮ ತಂದೆ ತಾಯಿ ವಿಚಾರದಲ್ಲಿ ನಾನು ಯಾವತ್ತು ಕಂಪ್ಲೇಂಟ್ ಮಾಡಲ್ಲ. ಅವ್ರ ದೇವ್ರಂಥವ್ರು, ಅವ್ರನ್ನ ಆದಷ್ಟು ಚೆನ್ನಾಗಿ ಕೊನೆಯವರೆಗೂ ನೋಡ್ಕೊಳ್ಳೋದಷ್ಟೇ ನನ್ನ ಒಂದು ಧ್ಯೇಯ. ಮಿಷನ್ ಒನ್ ನೈನ್ ಸೆವೆನ್ ಜೊತೆಗೆ ಇದೊಂದು ಇನ್ನೊಂದು mission.
Okay, very nice Mahabala Ram ಅವರೇ, ತುಂಬ.
Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure.